ನಿಲ್ಲಿಸಿದ್ದ ವಾಹನಗಳಲ್ಲಿನ ಬ್ಯಾಟರಿ ಕಳುವು ಮಾಡುವ ಕಳ್ಳರಿದ್ದಾರೆ ಹುಷಾರ್. ಯಾರು ಇಲ್ಲದ ಸಮಯ ನೋಡಿಕೊಂಡು ಬ್ಯಾಟರಿ ಕದ್ದು ಪರಾರಿಯಾಗ್ತಾರೆ. ಇವತ್ತು shivamogga ದ ಹೊಳೆ ಬಸ್ ಸ್ಟಾಪ್ನಲ್ಲಿ ಒಬ್ಬ ಬ್ಯಾಟರಿ ಕಳ್ಳ ಸಿಕ್ಕಿದ್ದಾನೆ. ಹೌದು, ಬ್ಯಾಟರಿಯನ್ನ ಕದ್ಕೊಂಡು ಓಡಿ ಹೋಗ್ತಾ ಇದ್ದ. ಆತನ ಹಿಂದೆ ಮಾಲೀಕರು ಕೂಡ ಓಡ್ತಾ ಇದ್ರು. ಬ್ಯಾಟರಿಯನ್ನ ಕದ್ದುಕೊಂಡು ಬಂದಿರೋದಾಗಿ ಮಾಲೀಕರು ಮಾಹಿತಿಯನ್ನ ನೀಡಿದ್ದಾರೆ. ಸದ್ಯ ಕಳ್ಳ ತಪ್ಪಿಸಿಕೊಂಡಿದ್ದು, shivamogga ನಗರದಲ್ಲಿ ಇತ್ತೀಚೆಗೆ ಬ್ಯಾಟರಿ ಕಳ್ಳತನ ಪ್ರಕರಣಗಳು ನಡೀತಾ ಇದ್ದು, ವಾಹನ ಮಾಲೀಕರು ಎಚ್ಚರಿಕೆಯಿಂದ ಇರಬೇಕಾಗಿದೆ. Shivamogga ಜಿಲ್ಲೆಯಾದ್ಯಂತ ದಿನದಿಂದ ದಿನಕ್ಕೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಗಾಂಜಾ ಕೇಸಾಯ್ತು, ಸರಗಳ್ಳತನ ಆಯ್ತು, ಪೆಟ್ರೋಲ್ ಕಳ್ಳತನ ಆಯ್ತು, ಈಗ ಬ್ಯಾಟರಿಯನ್ನ ಕೂಡ ಕದಿಯೋದಕ್ಕೆ ಕಳ್ಳರು ಶುರು ಮಾಡಿದ್ದಾರೆ. ರಾತ್ರಿ ಸಮಯದಲ್ಲಿ ಸಾಮಾನ್ಯವಾಗಿ ಕಳ್ಳರು ಪೆಟ್ರೋಲ್ ಅನ್ನ ಕದಿತಾ ಇದ್ರು, ಬ್ಯಾಟರಿಯನ್ನ ಎಗರಿಸ್ತಾ ಇದ್ರು. ಆದ್ರೆ ಈಗ ಇತ್ತೀಚೆಗೆ ಬದಲಾಗಿರುವಂತಹ ಕಳ್ಳರು ಬೆಳ್ಳಂ ಬೆಳಗ್ಗೆ ತಮ್ಮ ಕೈ ಚಳಕವನ್ನ ತೋರಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇರುವಂತಹನು ಇವನೊಬ್ಬ ಕಳ್ಳ.
ಯಾರ್ದೋ ಮನೆಯ ಮುಂದೆ ನಿಂತಹ ವಾಹನದ ಗಾಡಿಯ ಬ್ಯಾಟರಿಯನ್ನ ಕದ್ದುಕೊಂಡು ಓಡ್ತಿದ್ದಂತಹ ಸಂದರ್ಭದಲ್ಲಿ ಹಿಂದೆ ಬಂದಂತಹ ಒಬ್ಬ ವಾಹನ ಸವಾರರು ಮಾಡಿರುವಂತಹ ವಿಡಿಯೋ ಇದು. ಈತ ಬ್ಯಾಟರಿ ಕಳ್ಳನಾಗಿದ್ದಾನೆ. ಇವನ ಹಿಂದೆ ಆ ಗಾಡಿಯ ಬ್ಯಾಟರಿಯ ಮಾಲೀಕರು ಕೂಡ ಓಡಿ ಬಂದಿದ್ದಾರೆ. ಆದ್ರೂ ಕೂಡ ಈ ಕಳ್ಳ ಎಲ್ಲರನ್ನ ಯಾಮಾರಿಸಿ ತಪ್ಪಿಸಿಕೊಂಡಿದ್ದಾನೆ. ಈ ದೃಶ್ಯ ನೀವು ನೋಡ್ತಾ ಇರುವಂತಹದ್ದು shivamogga ದ ಹೊಳೆ ಬಸ್ ಸ್ಟಾಪ್ನ ಬಳಿಯ ದೃಶ್ಯಗಳು. ಹಾಡು ಹಗಲೇ ಈ ಕಳ್ಳ ನಿಲ್ಲಿಸಿದಂತಹ ವಾಹನದ ಬ್ಯಾಟರಿಯನ್ನ ಕದ್ದೊಯ್ತಾ ಇದ್ದಾನೆ. ರಾತ್ರಿ ಹೊತ್ತು ಸಾಮಾನ್ಯವಾಗಿ ಪೆಟ್ರೋಲ್ ಕದೀತಾರೆ, ಬಂದು ಗಾಡಿಯಲ್ಲಿರುವಂತಹ ಸ್ಪೇರ್ ಪಾರ್ಟ್ಸ್ ಗಳನ್ನ ಕದ್ಕೊಂಡು ಹೋಗ್ತಾರೆ, ಬ್ಯಾಟರಿಯನ್ನ ಕದೀತಾರೆ. ಆದ್ರೆ ಹಾಡು ಹಗಲೇ ಇವರು ರಾಜಾರೋಷವಾಗಿ ಕಳ್ಳತನ ಮಾಡೋಕೆ ಶುರು ಮಾಡಿರೋದು ಎಲ್ಲರನ್ನ ನಿಬ್ಬೆರಗಾಗುವಂತೆ ಮಾಡಿದೆ. ಅದರ ಜೊತೆಗೆ ಯಾರಾದ್ರೂ ವಾಹನವನ್ನ ಎಲ್ಲೆಂದರಲ್ಲಿ ನಿಲ್ಲಿಸಿ ಹೋಗ್ಲಿಕ್ಕೆ ಯೋಚನೆ ಮಾಡುವಂತಾಗಿದೆ.